Kerala ದ Wayanad ಇನಲ್ಲಿ ಗುಡ್ಡ ಕುಸಿದ ದುರಂತಕ್ಕೆ ಸಂಬಂಧಪಟ್ಟಂತೆ ಮೊದಲೇ ಗುಡ್ಡ ಕುಸಿತದ ಮಾಹಿತಿ ನೀಡಲಾಗಿತ್ತ ಅನ್ನೋದು ಪ್ರಶ್ನೆ. ನಿನ್ನೆಯಿಂದಲೂ ಕೂಡ ಈ ಪ್ರಶ್ನೆ ಕಾಡ್ತಾ ಇತ್ತು. ಚೂರನ್ಮಲ ಬಳಿ ಮೊದಲೇ ಗುಡ್ಡ ಕುಸಿತದ ಸೂಚನೆ ಸಿಕ್ಕಿತ್ತ? ಮೂರು ದಿನದ ಹಿಂದೆಯೇ ಸೂಚನೆ ನೀಡಿತ್ತಂತೆ ಜಿಲ್ಲಾಡಳಿತ. ಪಾಡಿ ಎಂಬ ಶಾಲೆಯಲ್ಲಿ ರಕ್ಷಣೆ ಪಡೆದುಕೊಂಡಿದ್ರಂತೆ ಜನ. ಇದೀಗ ನಿರಾಶ್ರಿತರ ಇಡೀ ಶಿಬಿರವೇ ಕಣ್ಮರೆ ಆಗ್ಬಿಟ್ಟಿದೆ. ನೋಡಿ, ನಿನ್ನೆಯಿಂದಲೂ ಕೂಡ ಈ ಪ್ರಶ್ನೆ ಇತ್ತು. ಸಹಜವಾಗಿ ನಮಗೆಲ್ಲ ಗೊತ್ತು, ನಮ್ಮ ಕರ್ನಾಟಕ ಭಾಗದಲ್ಲಿ ಹಲವು ಕಡೆ ಅಲರ್ಟ್ ಮಾಡ್ತಾರೆ. ಈ ಉತ್ತರ ಕನ್ನಡ, ದಕ್ಷಿಣ ಕನ್ನಡದಲ್ಲೆಲ್ಲ ಮಳೆ ಬಂದ್ರೆ ಗುಡ್ಡ ಕುಸಿತ ಆಗುತ್ತೆ ಅನ್ನುವಂಥ ಸೂಚನೆ ಎಲ್ಲ ಇದ್ದಾಗ ಸುರಕ್ಷಿತ ಪ್ರದೇಶಗಳಿಗೆ ಹೋಗ್ಬಿಡಿ ನೀವು ಅಂತ ಅಲರ್ಟ್ ಮಾಡ್ತಾರೆ. ಹಾಗಾಗಿ ಇಲ್ಲೂ ಕೂಡ Kerala ದ Wayanad ಇನಲ್ಲಿ ಅಂಥದ್ದೊಂದು ಅಲರ್ಟ್ನೆಸ್ ಸಿಕ್ಕಿತ್ತಾ ಜನಕ್ಕೆ ಅನ್ನುವಂಥ ಪ್ರಶ್ನೆಗೆ ಹೌದು ಅಂತ ಇದೆ ಮೂಲಗಳು. ಜಿಲ್ಲಾಡಳಿತ ಎರಡು ದಿನದ ಹಿಂದೆಗೆ ಅಲರ್ಟ್ ಮಾಡಿದ್ರಂತೆ ಜನತೆಯನ್ನ.
ಶಿಫ್ಟ್ ಮಾಡಿದ್ದಾರೆ. ಜೊತೆಗೆ.
ಹಾಗೆ ಜಯಪ್ರಕಾಶ್ ಶೆಟ್ಟಿ ಅಂತ ಹೇಳಿ ನನ್ನ ಜೊತೆಲಿದ್ದಾರೆ. ಅವರು ಕೂಡ ಚೂರನ್ಮಲೈಗೆ ಹೋಗೋರಿದ್ರು. ಆದ್ರೆ ಆ ದುರಂತ ಏನಾಗಿದೆ ಅವ್ರೀಗ ನಮ್ಮ ಜೊತೆ ಮಾತಾಡ್ತಾ ಇದ್ದಾರೆ. ಜಯಪ್ರಕಾಶ್ ಶೆಟ್ಟಿ, ಹೇಳಿ ಏನಾಯ್ತು ಆಕ್ಚುಲಿ, ನೀವು ಏನ್ ನೋಡಿದ್ರಿ?
ಅಂದ್ರೆ ನಾನು ಒಂದು ಪಾದಯಾತ್ರೆ ಮಾಡ್ತಾ ಇದ್ದೇನೆ ಕಾವೇರಿಯಿಂದ ಕನ್ಯಾಕುಮಾರಿ. ಅದು ಇಪ್ಪತ್ತನೇ ತಾರೀಕು ಬಿ ಜಿ ಎಸ್ ಸ್ಕೂಲ್ ಸೋಮಪೇಟೆಯಿಂದ ಸ್ಟಾರ್ಟ್ ಮಾಡಿ ನಾನು ಕುಶಾಲನಗರ ಆ ರೂಟು ಎಲ್ಲ ಆಡ್ಕೊಂಡು ಕುಟ್ಟದಿಂದ ಕಲ್ಪಟ್ಟಕ್ಕೆ ಬಂದ್ಬಿಟ್ಟೆ. ಕಲ್ಪಟ್ಟೆಗೆ ಮೊನ್ನೆ ರಾತ್ರಿ ಬಂದ್ಬಿಟ್ಟೆ. ನಾನು ಬೆಳಿಗ್ಗೆ ಬೇಗ ಎದ್ದೇಳುವವನು. ನಾನು ಫೋರ್ ತರ್ಟಿ ಫೈವ್ ಓ ಕ್ಲಾಕ್ಗೆ ಟೀ ಕುಡಿಯೋಕ್ಕೆ ಬಂದೆ. ಒಂದು ಆರು ಆರೂವರೆಗೆ ಇಲ್ಲಿ ಮೂವ್ಮೆಂಟ್ ಎಲ್ಲ, ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸ್ ಮೂವ್ಮೆಂಟ್ ಎಲ್ಲ ನೋಡಿದಾಗ ನನಗೆ, ನಾನು ಒಂದು ಸಾಮಾಜಿಕ ಜೀವನದಲ್ಲಿ ತುಂಬ ನನಗೆ ಒಂದು ಏನೋ ಒಂದು ದುರಂತ ಆಯ್ತಂತ ಭಯ ಆಯಿತು. ಆಮೇಲೆ ಹೋಟೆಲ್ಗೆ ಹೋದಾಗ ಅವನು ಹೇಳಿದ್ರು, ಈ ಥರ ಒಂದು ರಾತ್ರಿ ಎರಡು ಗಂಟೆಯಿಂದ ನಾಲ್ ಆರು ಗಂಟೆ ಮಧ್ಯದಲ್ಲಿ ಅಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿದೆ, ಮತ್ತು ಒಂದು ಎರಡು ಮೂರು ಊರೇ ಅದರಲ್ಲಿ ಹೋಗ್ ಸರ್ವನಾಶ ಆಗಿದೆ, ಮತ್ತು ಸಾವು ಆಗಿದ್ದ ಸಂಖ್ಯೆ ತುಂಬ ಜಾಸ್ತಿ ಇರ್ಬೋದು. ಮತ್ತು ಯಾಕಂದರೆ ಒಂದು ಇನ್ನೂರು ಮನೆನೇ ವಾಶ್ ಔಟ್ ಆಗಿ ಹೋಗಿದೆ. ಒಂದು ಮನೆಯಲ್ಲಿ ಒಂದು ಐದು ಜನ ಇದ್ರೇನು ಒಂದು ಸಾವಿರ ಜನ ಈಗ ಮಿಸ್ಸಿಂಗ್ ಇದ್ದಾರೆ ಅಂತ ನಮಗೆಲ್ಲ ಇದೆ. ಇದು ಮಾತ್ರ ಏನಂದರೆ ನಾವು ಮನುಷ್ಯರೇ ಇದಕ್ಕೆಲ್ಲ ಒಂದು ಥರದಲ್ಲಿ ಕಾರಣ ಕಾರಣ ಆಗಿರ್ತೇವೆ. ಯಾಕಂದರೆ ನಾನು ನಾರ್ತ್ಗೆ ಹೋಗ್ತೇನೆ, ಗಂಗಾ ತಟದಲ್ಲಿ ಎಲ್ಲ ನದಿದ ಭಾಗನೂ ನಾವು ತಗೊಂಡ್ಬಿಡ್ತೇವೆ, ಅಲ್ಲಿ ಹೌಸಿಂಗ್ ಮಾಡ್ತೇವೆ ನಾವು. ಈಗ ನೀವು ಇಲ್ಲಿ ಉತ್ತರಾಖಂಡ್ಗೆ ಹೋಗಿ, ನೀವು ಡಲ್ಹೌಸ್ಗೆ ಹೋಗಿ, ಶಿಮ್ಲಾಗೆ ಹೋಗಿ, ನಮ್ಮ ಕೊಡಗ.
Kerala ದ Wayanad ಇನಲ್ಲಿ ಗುಡ್ಡ ಕುಸಿದ ದುರಂತಕ್ಕೆ ಸಂಬಂಧಪಟ್ಟಂತೆ ಮೊದಲೇ ಗುಡ್ಡ ಕುಸಿತದ ಮಾಹಿತಿ ನೀಡಲಾಗಿತ್ತ ಅನ್ನೋದು ಪ್ರಶ್ನೆ. ನಿನ್ನೆಯಿಂದಲೂ ಕೂಡ ಈ ಪ್ರಶ್ನೆ ಕಾಡ್ತಾ ಇತ್ತು. ಚೂರನ್ಮಲ ಬಳಿ ಮೊದಲೇ ಗುಡ್ಡ ಕುಸಿತದ ಸೂಚನೆ ಸಿಕ್ಕಿತ್ತ? ಮೂರು ದಿನದ ಹಿಂದೆಯೇ ಸೂಚನೆ ನೀಡಿತ್ತಂತೆ ಜಿಲ್ಲಾಡಳಿತ.
ಪಾಡಿ ಎಂಬ ಶಾಲೆಯಲ್ಲಿ ರಕ್ಷಣೆ ಪಡೆದುಕೊಂಡಿದ್ರಂತೆ ಜನ. ಇದೀಗ ನಿರಾಶ್ರಿತರ ಇಡೀ ಶಿಬಿರವೇ ಕಣ್ಮರೆ ಆಗ್ಬಿಟ್ಟಿದೆ. ನೋಡಿ, ನಿನ್ನೆಯಿಂದಲೂ ಕೂಡ ಈ ಪ್ರಶ್ನೆ ಇತ್ತು. ಸಹಜವಾಗಿ ನಮಗೆಲ್ಲ ಗೊತ್ತು, ನಮ್ಮ ಕರ್ನಾಟಕ ಭಾಗದಲ್ಲಿ ಹಲವು ಕಡೆ ಅಲರ್ಟ್ ಮಾಡ್ತಾರೆ. ಈ ಉತ್ತರ ಕನ್ನಡ, ದಕ್ಷಿಣ ಕನ್ನಡದಲ್ಲೆಲ್ಲ ಮಳೆ ಬಂದ್ರೆ ಗುಡ್ಡ ಕುಸಿತ ಆಗುತ್ತೆ ಅನ್ನುವಂಥ ಸೂಚನೆ ಎಲ್ಲ ಇದ್ದಾಗ ಸುರಕ್ಷಿತ ಪ್ರದೇಶಗಳಿಗೆ ಹೋಗ್ಬಿಡಿ ನೀವು ಅಂತ ಅಲರ್ಟ್ ಮಾಡ್ತಾರೆ. ಹಾಗಾಗಿ ಇಲ್ಲೂ ಕೂಡ ಕೇರಳದ Wayanad ಇನಲ್ಲಿ ಅಂಥದ್ದೊಂದು ಅಲರ್ಟ್ನೆಸ್ ಸಿಕ್ಕಿತ್ತಾ ಜನಕ್ಕೆ ಅನ್ನುವಂಥ ಪ್ರಶ್ನೆಗೆ ಹೌದು ಅಂತ ಇದೆ ಮೂಲಗಳು. ಜಿಲ್ಲಾಡಳಿತ ಎರಡು ದಿನದ ಹಿಂದೆಗೆ ಅಲರ್ಟ್ ಮಾಡಿದ್ರಂತೆ ಜನತೆಯನ್ನ.
ಶಿಫ್ಟ್ ಮಾಡಿದ್ದಾರೆ. ಜೊತೆಗೆ.
ಹಾಗೆ ಜಯಪ್ರಕಾಶ್ ಶೆಟ್ಟಿ ಅಂತ ಹೇಳಿ ನನ್ನ ಜೊತೆಲಿದ್ದಾರೆ. ಅವರು ಕೂಡ ಚೂರನ್ಮಲೈಗೆ ಹೋಗೋರಿದ್ರು. ಆದ್ರೆ ಆ ದುರಂತ ಏನಾಗಿದೆ ಅವ್ರೀಗ ನಮ್ಮ ಜೊತೆ ಮಾತಾಡ್ತಾ ಇದ್ದಾರೆ. ಜಯಪ್ರಕಾಶ್ ಶೆಟ್ಟಿ ಹೇಳಿ, ಏನಾಯ್ತು ಆಕ್ಚುಲಿ, ನೀವು ಏನ್ ನೋಡಿದ್ರಿ?
ಅಂದ್ರೆ ನಾನು ಒಂದು ಪಾದಯಾತ್ರೆ ಮಾಡ್ತಾ ಇದ್ದೇನೆ ಕಾವೇರಿಯಿಂದ ಕನ್ಯಾಕುಮಾರಿ. ಅದು ಇಪ್ಪತ್ತನೇ ತಾರೀಕು ಬಿ ಜಿ ಎಸ್ ಸ್ಕೂಲ್ ಸೋಮಪೇಟೆಯಿಂದ ಸ್ಟಾರ್ಟ್ ಮಾಡಿ ನಾನು ಕುಶಾಲನಗರ ಆ ರೂಟು ಎಲ್ಲ ಆಡ್ಕೊಂಡು ಕುಟ್ಟದಿಂದ ಕಲ್ಪಟ್ಟಕ್ಕೆ ಬಂದ್ಬಿಟ್ಟೆ. ಕಲ್ಪಟ್ಟೆಗೆ ಮೊನ್ನೆ ರಾತ್ರಿ ಬಂದ್ಬಿಟ್ಟೆ. ನಾನು ಬೆಳಿಗ್ಗೆ ಬೇಗ ಎದ್ದೇಳುವವನು. ನಾನು ಫೋರ್ ತರ್ಟಿ ಫೈವ್ ಓ ಕ್ಲಾಕ್ಗೆ ಟೀ ಕುಡಿಯೋಕ್ಕೆ ಬಂದೆ. ಒಂದು ಆರು ಆರೂವರೆಗೆ ಇಲ್ಲಿ ಮೂವ್ಮೆಂಟ್ ಎಲ್ಲ, ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸ್ ಮೂವ್ಮೆಂಟ್ ಎಲ್ಲ ನೋಡಿದಾಗ ನನಗೆ, ನಾನು ಒಂದು ಸಾಮಾಜಿಕ ಜೀವನದಲ್ಲಿ ತುಂಬ ನನಗೆ ಒಂದು ಏನೋ ಒಂದು ದುರಂತ ಆಯ್ತಂತ ಭಯ ಆಯಿತು. ಆಮೇಲೆ ಹೋಟೆಲ್ಗೆ ಹೋದಾಗ ಅವನು ಹೇಳಿದ್ರು, ಈ ಥರ ಒಂದು ರಾತ್ರಿ ಎರಡು ಗಂಟೆಯಿಂದ ನಾಲ್ ಆರು ಗಂಟೆ ಮಧ್ಯದಲ್ಲಿ ಅಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿದೆ, ಮತ್ತು ಒಂದು ಎರಡು ಮೂರು ಊರೇ ಅದರಲ್ಲಿ ಹೋಗಿ ಸರ್ವನಾಶ ಆಗಿದೆ, ಮತ್ತು ಸಾವು ಆಗಿದ್ದ ಸಂಖ್ಯೆ ತುಂಬ ಜಾಸ್ತಿ ಇರ್ಬೋದು. ಮತ್ತು ಯಾಕಂದರೆ ಒಂದು ಇನ್ನೂರು ಮನೆನೇ ವಾಶ್ ಔಟ್ ಆಗಿ ಹೋಗಿದೆ. ಒಂದು ಮನೆಯಲ್ಲಿ ಒಂದು ಐದು ಜನ ಇದ್ರೇನು ಒಂದು ಸಾವಿರ ಜನ ಈಗ ಮಿಸ್ಸಿಂಗ್ ಇದ್ದಾರೆ ಅಂತ ನಮಗೆಲ್ಲ ಇದೆ. ಇದು ಮಾತ್ರ ಏನಂದರೆ ನಾವು ಮನುಷ್ಯರೇ ಇದಕ್ಕೆಲ್ಲ ಒಂದು ಥರದಲ್ಲಿ ಕಾರಣ ಕಾರಣ ಆಗಿರ್ತೇವೆ. ಯಾಕಂದರೆ ನಾನು ನಾರ್ತ್ಗೆ ಹೋಗ್ತೇನೆ, ಗಂಗಾ ತಟದಲ್ಲಿ ಎಲ್ಲ ನದಿದ ಭಾಗನೂ ನಾವು ತಗೊಂಡು ಬಿಡ್ತೇವೆ, ಅಲ್ಲಿ ಹೌಸಿಂಗ್ ಮಾಡ್ತೇವೆ ನಾವು. ಈಗ ನೀವು ಇಲ್ಲಿ ಉತ್ತರಾಖಂಡ್ಗೆ ಹೋಗಿ, ನೀವು ಡಲ್ಹೌಸ್ಗೆ ಹೋಗಿ, ಶಿಮ್ಲಾಗೆ ಹೋಗಿ, ನಮ್ಮ ಕೊಡಗ.
ಕೇರಳದ Wayanad ಇನಲ್ಲಿ ಗುಡ್ಡ ಕುಸಿದ ದುರಂತಕ್ಕೆ ಸಂಬಂಧಪಟ್ಟಂತೆ ಮೊದಲೇ ಗುಡ್ಡ ಕುಸಿತದ ಮಾಹಿತಿ ನೀಡಲಾಗಿತ್ತ ಅನ್ನೋದು ಪ್ರಶ್ನೆ. ನಿನ್ನೆಯಿಂದಲೂ ಕೂಡ ಈ ಪ್ರಶ್ನೆ ಕಾಡ್ತಾ ಇತ್ತು. ಚೂರನ್ಮಲ ಬಳಿ ಮೊದಲೇ ಗುಡ್ಡ ಕುಸಿತದ ಸೂಚನೆ ಸಿಕ್ಕಿತ್ತ? ಮೂರು ದಿನದ ಹಿಂದೆಯೇ ಸೂಚನೆ ನೀಡಿತ್ತಂತೆ ಜಿಲ್ಲಾಡಳಿತ. ಪಾಡಿ ಎಂಬ ಶಾಲೆಯಲ್ಲಿ ರಕ್ಷಣೆ ಪಡೆದುಕೊಂಡಿದ್ರಂತೆ ಜನ. ಇದೀಗ ನಿರಾಶ್ರಿತರ ಇಡೀ ಶಿಬಿರವೇ ಕಣ್ಮರೆ ಆಗ್ಬಿಟ್ಟಿದೆ.
ನೋಡಿ, ನಿನ್ನೆಯಿಂದಲೂ ಕೂಡ ಈ ಪ್ರಶ್ನೆ ಇತ್ತು. ಸಹಜವಾಗಿ ನಮಗೆಲ್ಲ ಗೊತ್ತು, ನಮ್ಮ ಕರ್ನಾಟಕ ಭಾಗದಲ್ಲಿ ಹಲವು ಕಡೆ ಅಲರ್ಟ್ ಮಾಡ್ತಾರೆ. ಈ ಉತ್ತರ ಕನ್ನಡ, ದಕ್ಷಿಣ ಕನ್ನಡದಲ್ಲೆಲ್ಲ ಮಳೆ ಬಂದ್ರೆ ಗುಡ್ಡ ಕುಸಿತ ಆಗುತ್ತೆ ಅನ್ನುವಂಥ ಸೂಚನೆ ಎಲ್ಲ ಇದ್ದಾಗ ಸುರಕ್ಷಿತ ಪ್ರದೇಶಗಳಿಗೆ ಹೋಗ್ಬಿಡಿ ನೀವು ಅಂತ ಅಲರ್ಟ್ ಮಾಡ್ತಾರೆ. ಹಾಗಾಗಿ ಇಲ್ಲೂ ಕೂಡ ಕೇರಳದ Wayanad ಇನಲ್ಲಿ ಅಂಥದ್ದೊಂದು ಅಲರ್ಟ್ನೆಸ್ ಸಿಕ್ಕಿತ್ತಾ ಜನಕ್ಕೆ ಅನ್ನುವಂಥ ಪ್ರಶ್ನೆಗೆ ಹೌದು ಅಂತ ಇದೆ ಮೂಲಗಳು. ಜಿಲ್ಲಾಡಳಿತ ಎರಡು ದಿನದ ಹಿಂದೆಗೆ ಅಲರ್ಟ್ ಮಾಡಿದ್ರಂತೆ ಜನತೆಯನ್ನ.
ಶಿಫ್ಟ್ ಮಾಡಿದ್ದಾರೆ. ಜೊತೆಗೆ.
ಹಾಗೆ ಜಯಪ್ರಕಾಶ್ ಶೆಟ್ಟಿ ಅಂತ ಹೇಳಿ ನನ್ನ ಜೊತೆಲಿದ್ದಾರೆ. ಅವರು ಕೂಡ ಚೂರನ್ಮಲೈಗೆ ಹೋಗೋರಿದ್ರು. ಆದ್ರೆ ಆ ದುರಂತ ಏನಾಗಿದೆ ಅವ್ರೀಗ ನಮ್ಮ ಜೊತೆ ಮಾತಾಡ್ತಾ ಇದ್ದಾರೆ. ಜಯಪ್ರಕಾಶ್ ಶೆಟ್ಟಿ, ಹೇಳಿ ಏನಾಯ್ತು ಆಕ್ಚುಲಿ, ನೀವು ಏನ್ ನೋಡಿದ್ರಿ?
ಅಂದ್ರೆ ನಾನು ಒಂದು ಪಾದಯಾತ್ರೆ ಮಾಡ್ತಾ ಇದ್ದೇನೆ ಕಾವೇರಿಯಿಂದ ಕನ್ಯಾಕುಮಾರಿ. ಅದು ಇಪ್ಪತ್ತನೇ ತಾರೀಕು ಬಿ ಜಿ ಎಸ್ ಸ್ಕೂಲ್ ಸೋಮಪೇಟೆಯಿಂದ ಸ್ಟಾರ್ಟ್ ಮಾಡಿ ನಾನು ಕುಶಾಲನಗರ ಆ ರೂಟು ಎಲ್ಲ ಆಡ್ಕೊಂಡು ಕುಟ್ಟದಿಂದ ಕಲ್ಪಟ್ಟಕ್ಕೆ ಬಂದ್ಬಿಟ್ಟೆ. ಕಲ್ಪಟ್ಟೆಗೆ ಮೊನ್ನೆ ರಾತ್ರಿ ಬಂದ್ಬಿಟ್ಟೆ. ನಾನು ಬೆಳಿಗ್ಗೆ ಬೇಗ ಎದ್ದೇಳುವವನು. ನಾನು ಫೋರ್ ತರ್ಟಿ ಫೈವ್ ಓ ಕ್ಲಾಕ್ಗೆ ಟೀ ಕುಡಿಯೋಕ್ಕೆ ಬಂದೆ. ಒಂದು ಆರು ಆರೂವರೆಗೆ ಇಲ್ಲಿ ಮೂವ್ಮೆಂಟ್ ಎಲ್ಲ, ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸ್ ಮೂವ್ಮೆಂಟ್ ಎಲ್ಲ ನೋಡಿದಾಗ ನನಗೆ, ನಾನು ಒಂದು ಸಾಮಾಜಿಕ ಜೀವನದಲ್ಲಿ ತುಂಬ ನನಗೆ ಒಂದು ಏನೋ ಒಂದು ದುರಂತ ಆಯ್ತಂತ ಭಯ ಆಯಿತು. ಆಮೇಲೆ ಹೋಟೆಲ್ಗೆ ಹೋದಾಗ ಅವನು ಹೇಳಿದ್ರು, ಈ ಥರ ಒಂದು ರಾತ್ರಿ ಎರಡು ಗಂಟೆಯಿಂದ ನಾಲ್ ಆರು ಗಂಟೆ ಮಧ್ಯದಲ್ಲಿ ಅಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿದೆ, ಮತ್ತು ಒಂದು ಎರಡು ಮೂರು ಊರೇ ಅದರಲ್ಲಿ ಹೋಗಿ ಸರ್ವನಾಶ ಆಗಿದೆ, ಮತ್ತು ಸಾವು ಆಗಿದ್ದ ಸಂಖ್ಯೆ ತುಂಬ ಜಾಸ್ತಿ ಇರ್ಬೋದು. ಮತ್ತು ಯಾಕಂದರೆ ಒಂದು ಇನ್ನೂರು ಮನೆನೇ ವಾಶ್ ಔಟ್ ಆಗಿ ಹೋಗಿದೆ. ಒಂದು ಮನೆಯಲ್ಲಿ ಒಂದು ಐದು ಜನ ಇದ್ರೇನು ಒಂದು ಸಾವಿರ ಜನ ಈಗ ಮಿಸ್ಸಿಂಗ್ ಇದ್ದಾರೆ ಅಂತ ನಮಗೆಲ್ಲ ಇದೆ. ಇದು ಮಾತ್ರ ಏನಂದರೆ ನಾವು ಮನುಷ್ಯರೇ ಇದಕ್ಕೆಲ್ಲ ಒಂದು ಥರದಲ್ಲಿ ಕಾರಣ ಕಾರಣ ಆಗಿರ್ತೇವೆ. ಯಾಕಂದರೆ ನಾನು ನಾರ್ತ್ಗೆ ಹೋಗ್ತೇನೆ, ಗಂಗಾ ತಟದಲ್ಲಿ ಎಲ್ಲ ನದಿದ ಭಾಗನೂ ನಾವು ತಗೊಂಡ್ಬಿಡ್ತೇವೆ, ಅಲ್ಲಿ ಹೌಸಿಂಗ್ ಮಾಡ್ತೇವೆ ನಾವು. ಈಗ ನೀವು ಇಲ್ಲಿ ಉತ್ತರಾಖಂಡ್ಗೆ ಹೋಗಿ, ನೀವು ಡಲ್ಹೌಸ್ಗೆ ಹೋಗಿ, ಶಿಮ್ಲಾಗೆ ಹೋಗಿ, ನಮ್ಮ ಕೊಡಗ.